ಪ್ರಿಯ ವೀಕ್ಷಕರೇ ನಮಸ್ಕಾರ, ದಿಟ್ಟ ಗುರಿ ನ್ಯೂಸ್ಗೆ ಸ್ವಾಗತ. ನಾನು AB Mundargi. Bagalkot ಜಿಲ್ಲೆಯ ಹುನಗುಂದ ತಾಲೂಕಿನ ಮೂಗನೂರು ಗ್ರಾಮ ಪಂಚಾಯಿತಿಯಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರ. ಹೌದು ವೀಕ್ಷಕರೇ, 1/9/2023ರಿಂದ 1/7/2024ರ ಸಾಲಿನಲ್ಲಿ ಪ್ರಭಾರಿ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಯಾಗಿ ಶ್ರೀ ಮುತ್ತಪ್ಪ ಚಲವಾದಿ ಇವರ ಅಧಿಕಾರಿ ಅವಧಿಯಲ್ಲಿ 15ನೇ ಹಣಕಾಸು ಹಾಗೂ ವರ್ಗ 1ರಲ್ಲಿ ಅನೇಕ ಕಾಮಗಾರಿಗಳನ್ನು ಮಾಡದೆ ಬೋಗಸ್ ಬಿಲ್ ತೆಗೆದಿರುವುದು ಕಂಡು ಬಂದಿರುತ್ತದೆ. ಇದರ ಬಗ್ಗೆ ರಾಮಪ್ಪ ವಾಯ್ ಮಾದರ್ ಸಾಕಿನ್ ಸೋರ್ಕೊಪ್ಪ ನಮ್ಮ ದಿಟ್ಟಗುರಿ ನ್ಯೂಸ್ಗೆ ಹೇಳಿಕೆ ನೀಡಿರುತ್ತಾರೆ. ಮೂಗನೂರ್ ಗ್ರಾಮದ ರವಿ ಹಿರೇಮಠ್ ಇವರ ಮನೆ ಹತ್ತಿರ ಗಟಾರ್ ಮೇಲೆ ಸಿಡಿ ನಿರ್ಮಾಣ ಮಾಡುವುದು ಅಂತ 46,470 ಹಣ ತೆಗೆದಿದ್ದಾರೆ. ಆದರೆ ಅಲ್ಲಿ ನೋಡಿದರೆ ಸಿಡಿ ಕಾಮಗಾರಿ ಆಗಿರುವುದಿಲ್ಲ. ಇನ್ನೊಂದು ಈ ಗ್ರಾಮ್ ಸ್ವರಾಜ ಕೋಡ್ ನಂಬರ್ 88096312 ಗ್ರಾಮ ಪಂಚಾಯಿತಿ ಹತ್ತಿರ ವಿಶೇಷ ಚೇತನರಿಗೆ ಜನಸ್ನೇಹಿ ಶೌಚಾಲಯ ನಿರ್ಮಾಣ ಮಾಡುವ ಕಟ್ಟಡಕ್ಕೆ ಸಾಮಗ್ರಿ ಖರೀದಿಸುವುದು ಅಂತ 67,690 ಹಣ ತೆಗೆದು ಅಲ್ಲಿ ಕಾಮಗಾರಿ ಆಗದೆ ಸದರಿ ಹಣ ಬೇರೆ ಉದ್ದೇಶಕ್ಕೆ ಬಳಕೆ ಮಾಡಿ 5% ಹಣ ದುರ್ಬಳಕೆ ಮಾಡಿಕೊಂಡಿದ್ದಾರೆ. ಮತ್ತು 15ನೇ ಹಣಕಾಸು ಮಾರ್ಗ ಸಾಮಗ್ರಿ ಖರೀದಿಗೆ ಅವಕಾಶ ಇರುವುದಿಲ್ಲ, ಅದನ್ನು ಇವರೇ ಬೇಕಾಬಿಟ್ಟಿ ಹಣ ತೆಗೆದಿದ್ದಾರೆ. ಸುರಳಿಕಲ್ ಗ್ರಾಮದ ಹೊಸ ಪ್ಲಾಟಿನಲ್ಲಿ ಜಂಗಲ್ ಕಟಿಂಗ್ ರಸ್ತೆ ಬದಿ ಹಿಂಕ್ ಜಾಲಿ ಸ್ವಚ್ಛಗೊಳಿಸುವುದು ಅಂತ 47,323 ಹಣ ಕಾಮಗಾರಿ ಮಾಡದೆ ಹಣ ತೆಗೆದಿದ್ದಾರೆ. ಮತ್ತೊಂದು ಬೂದಿಹಾಳ್ SK ಗ್ರಾಮದ ನಾನಪ್ಪ ತುಪ್ಪದ್ ಇವರ ಹತ್ತಿರ ಗಟಾರ್ ಮೇಲೆ ಸಿಡಿ ನಿರ್ಮಾಣ ಮಾಡುವುದು ಅಂತ 46,470 ಹಣ ತೆಗೆದುಕೊಂಡಿದ್ದಾರೆ. ಸದರಿ ಕಾಮಗಾರಿ ನರೇಗಾ ಯೋಜನೆಯಲ್ಲಿ 15ನೇ ಹಣಕಾಸು ಯೋಜನೆಯಲ್ಲಿ ಹಣ ತೆಗೆದಿದ್ದಾರೆ. ಇನ್ನೊಂದು ಬೂದಿಹಾಳ್ ಗ್ರಾಮದ ಶಿವಲಿಂಗಪ್ಪ ಬೂದಿಹಾಳ್ ಇವರ ಮನೆಯಿಂದ ಶರಣಪ್ಪ ಚಲವಾದಿ ಮನೆಯವರೆಗೆ ಗಟಾರ್ ದುರಸ್ತಿ ಅಂತ 70,312 ತೆಗೆದು ಕಾಮಗಾರಿ ಮಾಡಿರುವುದಿಲ್ಲ. ಇದು ಕೂಡ 25% SC ST ಹಣ ದುರ್ಬಳಕೆ ಮಾಡಿಕೊಂಡಿದ್ದಾರೆ. ಮೂಗ್ನೂರ್ ಗ್ರಾಮದ ಬಸ್ ನಿಲ್ದಾಣದಿಂದ ರವಿ ಮನ್ನಿಕೇರಿ ಹೊಲದವರೆಗೆ ಗಟಾರ್ ದುರಸ್ತಿ ಕಾಮಗಾರಿಗೆ 75,000 ಹಣ ತೆಗೆದುಕೊಂಡು ಕಾಮಗಾರಿ ಮಾಡಿರುವುದಿಲ್ಲ. ನೋಡಿ ವೀಕ್ಷಕರೇ, ಅನೇಕ ಅವ್ಯವಹಾರ ಮಾಡಿದ್ದಾರೆ. ಇದರ ಬಗ್ಗೆ ಅಧಿಕಾರಿಗಳು ತನಿಖೆ ಮಾಡಿ ಕ್ರಮ ಜರುಗಿಸ್ತಾರೋ ಇಲ್ಲೋ ಕಾದು ನೋಡೋಣ. Ditta Guri news, Bagalkot. ವರದಿ ಸುರೇಶ್ ನಂದಿ.
ಹೆಸರು?
ನಾ ರಮೇಶ್ ಮಾದರ್ ಅಂತ ಹೇಳಿ ಸರ.
ಇದು ಹುನಗುಂದ ತಾಲೂಕು ಮೂಗನೂರು ಗ್ರಾಮದೊಳಗೆ, ಮೂಗನೂರು ಪಂಚಾಯತಿ ಒಳಗೆ ಏನು ಅವ್ಯವಹಾರ ಆಗೈತೆ?
ಅಲ್ಲಿ ಮುಗನೂರು ಗ್ರಾಮ ಪಂಚಾಯತಿ ವ್ಯಾಪ್ತಿ ಒಳಗೆ ಬರ್ತಕ್ಕಂಥ ಸರ, 23-24 ಸಾಲಿನ ಒಳಗೆ 15 ಹಣಕಾಸನ್ನ ದುಡ್ಡನ್ನು ದುರ್ಬಳಕೆ ಮಾಡ್ಕೊಂಡಾರ ಸರ. ಅದನ್ನು ಕೇಳಕ್ಕೆ ಹೋದ್ರೆ ಅವರು ಸುಮ್ಮ ಅವ್ರಿಗೆ ಲೆಟ್ರ್ ಮಾಡಿದ್ನೆ, ಇದ್ರ ಮಾಡಿದ್ನೆ, ನನ್ನ ಜಾತಿ ನಿಂದನೆ ಮಾಡ್ಯಾರ ಅಂತೇಳಿ ಕೇಸ್ ಮಾಡ್ತಾರೆ, ಮಾಡಾಕತ್ತಾರ ಸರ. ಮುತ್ತಪ್ಪ ಚಲವಾದಿ ಅನ್ನೋರು ಸರ್ ರೀ ಸರ. ಇದನ್ನ ಮತ್ತು ನನಗೆ ಫೋನ್ ಹಚ್ಚಿ ನನಗೂ ಮೊನ್ನೆ ಬೆದರಿಸ್ಯಾರ ಸರ. ಇಲ್ಲ ಮತ್ತು ನೀವು ಯಾವುದನ್ನು ಹೆಂಗೆ ಕೊಟ್ರಿ, ಇದನ್ನ ಹೆಂಗೆ ಕೊಟ್ರಿ, ನಿಮ್ಗೆ ಯಾರು ಕೊಟ್ರ, ಅವರ ಯಾರು ಸಂಬಂಧಪಟ್ಟವ್ರು ಕೊಟ್ಟಿರ್ಬೇಕಂತಾರೆ. ನನಗೆ ಯಾರೂ ಕೊಟ್ಟಿಲ್ಲ ರೀ. ಆನ್ಲೈನ್ ಇದನ್ನು ತೊಗೊಂಡು ಕೊಟ್ಟಿದ್ದಾರೆ ರೀ ಸರ್. ನಾನು ಇವೆಲ್ಲ ಡಾಕ್ಯುಮೆಂಟ್ಸ್ ಅದಾವ್ರಿ ಸರ್ ನನ್ನ ಕಡೆ.
ನಿಮ್ಮ ಕಡೆ ಕೊಟ್ಟಂಥ ಡಾಕ್ಯುಮೆಂಟ್ಸ್ ಎಲ್ಲ ಅದಾವ?
ಹಾಂ, ಎಲ್ಲ ಅದಾವ್ರಿ ಸರ್. ಅವ್ರು ಏನು ಅವ್ಯವಹಾರ ಮಾಡ್ಯಾರ ಎಲ್ಲ ಸಂಬಂಧಪಟ್ಟ ದಾಖಲಾತಿನೂ ಕೊಟ್ಟೀನಿ ಸರ್. ಅಲ್ಲಿ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ಕೊಟ್ಟೀನಿ ಸರ್ ನಾನು.
ಯಾರ್ಯಾರು ಕೊಟ್ರಿ?
ಏನಾಗೈತ್ರಿ?
ಈ 15 ಹಣಕಾಸು ದುಡ್ಡನ್ನು ದುರ್ಬಳಕೆ ಮಾಡ್ಕೊಂಡಾರ ಸರ್.
ಎಷ್ಟು?
ಅದು ಒಂದು 25ರಿಂದ 22ರಿಂದ 14 ಲಕ್ಷ ಒಂದು ಆಗೈತೆ ಸರ, ಒಂದು 22 ಲಕ್ಷ ಒಂದು ಆಗೈತೆ ಸರ. ಹಿಂಗೆ ಕಂಟಿನ್ಯೂ ಆಗೈತೆ ಸರ.
ಒಟ್ಟ ಕೆಲಸ ಆಗಿಲ್ಲ?
ಕೆಲಸ ಏನು ಕಾಮಗಾರಿ ಏನೂ ಆಗಿಲ್ಲ ಸರ್.
ಕೆಲಸ ಆಗಿಲ್ಲ, ದುಡ್ಡು ಏನಂತಿ ತಗೊಂಡಾರ?
ಹಾಂ, ತೊಗೊಂಡಾರ, ದುರ್ಬಳಕೆ ಮಾಡ್ಕೊಂಡಾರ ಸರ.
ಯಾರಿದ್ರು ಅಲ್ಲಿ PDO?
PDO ಆಗಿನ ಟೈಮ್ದಾಗ 23-24ರಾಗ ಮುತ್ತಪ್ಪ ಚಲವಾದ ಅಂತ ಹೇಳಿದ್ರು ಸರ್.
PDO ಅವರು?
ಹಾಂ, PDO ಅವರು ಗ್ರೇಡ್ 2 ಕಾರ್ಯದರ್ಶಿ ರೀ. ಇನ್ಚಾರ್ಜ್ ಆಗಿ ಇದು ಮಾಡುವಾಗ ಅವರೇ ಇದ್ದರು ಸರ್. ಅವಾಗ ಇನ್ಚಾರ್ಜ್ ಆಗಿ PDO ಆಗಿ ಇದು ಮಾಡ್ಯಾರ ಸರ್ ಅವ್ರು.
ಒಟ್ಟ ಯಾವ ಕೆಲಸನೂ ಮಾಡಿಲ್ಲ.
ಮಾಡಿಲ್ಲ ಸರ್.
ದುಡ್ಡು ಏನೈತಿ?
ಹಾಂ, ದುರ್ಬಳಕೆ ಮಾಡ್ಕೊಂಡಾರ.
ದುರ್ಬಳಕೆ ಮಾಡ್ಕೊಂಡ.
ಹ್ಞೂ ಸರ್, ಅವ್ಯವಹಾರ ಆಗೈತೆ.
ಮತ್ತೇನು ಅವ್ಯವಹಾರ ಸರ್?
ಏನು ಅದು ಇದು ಮತ್ತು ಅದನ್ನು ಇದನ್ನಂತರೂ ನನಗೆ ಗೊತ್ತಿದ್ದಿದ್ದು ಇಷ್ಟೇ ಸರ್. ಈಗ ಅಲ್ಲಿ ತೆಗೆದ್ರೆ ಭಾಳ ಐತೆ ಸರ್. ಏನು ಇದನ್ನು ಭಾಳ ಇದನ್ನೇ ಇಲ್ಲ.
ಯಾವ ಗ್ರಾಮ ಪಂಚಾಯತಿ ಅಂದ್ರೆ?
ಮುಗನೂರು ಗ್ರಾಮ ಪಂಚಾಯತ್.
ಹುನಗುಂದ ತಾಲೂಕು.
ಹುನಗುಂದ ತಾಲೂಕು, ಮುಗನೂರು ಗ್ರಾಮ ಪಂಚಾಯತ್ ಸರ್ ಅದು.